ಕೊನೆಗೂ ಎಲ್ಲ ಗೃಹಲಕ್ಷ್ಮಿಯರಿಗೆ ಹಣ ಜಮೆ ಆಯಿತು. ಹೌದು ವೀಕ್ಷಕರೇ, 2000 ರೂಪಾಯಿ ಆಗಸ್ಟ್ ತಿಂಗಳ ಕಂತು ಕೂಡ ಜಮೆ ಆಯಿತು. ಈಗ ಬಾಕಿ ಇರೋದು ಅಂದ್ರೆ ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ. ಆದ್ರೆ ತುಂಬಾ ಜನರಿಗೆ 3 ತಿಂಗಳಿಂದ ಹಣ ಬಂದಿಲ್ವಾ, ಏನ್ ಮಾಡ್ಬೇಕು? ಈ ವಿಡಿಯೋ ಕಂಪ್ಲೀಟ್ ಆಗಿ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಕೂಡ ಡೀಟೇಲ್ ಆಗಿ ನಿಮಗೆ ಮಾಹಿತಿ ಸಿಗುತ್ತೆ. ಇನ್ನೊಂದು ಕಡೆಗೆ ರೇಷನ್ ಕಾರ್ಡ್ ಇದ್ದವರಿಗೂ ಕೂಡ ಹೊಸ ಅಪ್ಡೇಟ್ ಇಲ್ಲಿ ಬಂದಿದೆ. ಹೊಸ ನಿಯಮಗಳ ಬಗ್ಗೆ ಒಂದು ಮಾಹಿತಿ ಬಂದಿದೆ. ಅನ್ನ ಸುವಿಧಾ ಯೋಜನೆ ಬಗ್ಗೆ ಆಗಿರ್ಬೋದು, ಇಂಥವರ ಕಾರ್ಡುಗಳು ರದ್ದು ಆಗ್ತಾ ಇದ್ದಾವೆ, ಅದು ಕೂಡ ಮಾಹಿತಿ ಬಂದಿದೆ. ಮತ್ತೆ ಅನ್ನಭಾಗ್ಯ ಇಂದಿರಾ ಕಿಟ್ ವಿತರಣೆ ಬಗ್ಗೆ, 1 ರೂಪಾಯಿ ಕೊಟ್ರೆ ಇಂಟರ್ನೆಟ್ ಸಿಗುತ್ತಾ? ಹೌದು ವೀಕ್ಷಕರೇ, 30 ದಿನಗಳವರೆಗೂ ನಿಮಗೆ 2 GB internet ಪ್ರತಿದಿನ ಸಿಗಲಿದೆ. ಕೇವಲ 1 ರೂಪಾಯಿ ಪಾವತಿ ಮಾಡಿ ಇಂಟರ್ನೆಟ್ ಯಾವ ತರ ಪಡ್ಕೋಬಹುದು ಅದನ್ನು ಕೂಡ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೇವೆ ವೀಕ್ಷಕರೇ. ಇನ್ನು ಬಂಗಾರದ ಬೆಲೆ ಎಷ್ಟಾಗಿದೆ, ಬಂಗಾರ ಮತ್ತು ಬೆಳ್ಳಿ ದರ ಇನ್ನು ಸ್ವಲ್ಪ ಇಳಿಕೆ ಆಗುತ್ತಾ? ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋ ಆಭರಣ ಪ್ರಿಯರಿಗೆ ಹೊಸ ಅಪ್ಡೇಟ್ ಕೂಡ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ನೀವು ಕೂಡ ಆಭರಣ ಪ್ರಿಯರಾಗಿದ್ದರೆ 10 ಗ್ರಾಂ ಚಿನ್ನ ಈಗ 1,25,000 ರೂಪಾಯಿ ಆಗಿದೆ. ಎಷ್ಟಾಗಬೇಕು ಎಂಬುದನ್ನ ಕಮೆಂಟ್ ಮಾಡಿ. ಇನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ಉಜ್ವಲ ಯೋಜನೆಯಡಿಯಲ್ಲಿ ಉಚಿತ ಗ್ಯಾಸ್ ಸಿಲಿಂಡರ್ ಯೋಜನೆ ಯಾರಿಗೆ ಸಿಗುತ್ತೆ, ಹೇಗೆ ಅರ್ಜಿ ಹಾಕಬೇಕು? ಈಗಾಗಲೇ 25 ಲಕ್ಷ ಹೊಸ ಅರ್ಜಿಗಳನ್ನ ಕೇಂದ್ರ ಸರ್ಕಾರ ಓಪನ್ ಮಾಡಿದೆ. ಹೀಗಾಗಿ ಉಜ್ವಲ ಯೋಜನೆ ಉಚಿತ ಗ್ಯಾಸ್ ಸಿಲಿಂಡರ್ ಹಾಗೂ ಗ್ಯಾಸ್ ಸಿಲಿಂಡರ್ ಜೊತೆಗೆ ಸಬ್ಸಿಡಿ ಕೂಡ ಪಡೆದುಕೊಳ್ಳೋದು ಹೇಗೆ, ಈ ಒಂದು ಯೋಜನೆ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ ತಪ್ಪದೇ ಈ ವಿಡಿಯೋಗೆ ಪ್ರತಿಯೊಬ್ಬರು ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಆಗಸ್ಟ್ ತಿಂಗಳವರೆಗೂ ಹಣ ಬಂದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಇಲ್ಲ ಅಂದ್ರೆ ನೀವು ನೋ ಅಂತ ಕಮೆಂಟ್ ಮಾಡ್ತಾ ನಿಮಗೆ ಎಷ್ಟು ಕಂತು ಹಣ ಇನ್ನೂ ಕೂಡ ಬರೋದು ಬಾಕಿ ಇದೆ ಅದು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವೀಕ್ಷಕರೇ, ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಆಗಸ್ಟ್ ತಿಂಗಳ ಹಣವನ್ನ ಬಿಡುಗಡೆ ಮಾಡಲಾಗಿದ್ದು ನವೆಂಬರ್ 5ನೇ ತಾರೀಕಿನ ಒಳಗೆ ನಿಮ್ಮ ಖಾತೆಗೆ ಹಣ ಬಂದು ಸೇರಲಿದೆ. ಹೌದು, ಈಗ ತಾನೇ ಬಂದಿರೋ ದೊಡ್ಡ ಅಪ್ಡೇಟ್ ಅಂತಾನೆ ಹೇಳ್ಬಹುದು ವೀಕ್ಷಕರೇ. 15ನೇ ತಾರೀಕಿಗೆ ಹಣ ರಿಲೀಸ್ ಆಗಿದೆ. 30ನೇ ತಾರೀಕಿನ ಒಳಗಡೆ ಪ್ರತಿಯೊಬ್ಬರಿಗೂ ಕೂಡ ಅಕೌಂಟ್ಗೆ ಬರಬೇಕು. ಇನ್ನು 5 ದಿನ ಎಕ್ಸ್ಟ್ರಾ ಎದಕ್ಕೆಪ್ಪ ಅಂದ್ರೆ ಕೆಲವೊಬ್ಬರಿಗೆ ತಾಂತ್ರಿಕ ಸಮಸ್ಯೆಯಿಂದ, ಬ್ಯಾಂಕಿಂಗ್ ಸರ್ವರ್ಗಳ ಪ್ರಾಬ್ಲಮ್ ಇಂದ ಶನಿವಾರ ಭಾನುವಾರ ಬಂದಿರೋದ್ರಿಂದ, ಸರ್ಕಾರಿ ರಜೆ ಬಂದಿರೋದ್ರಿಂದ 3-4 ದಿನ ಹೆಚ್ಚುವರಿ ಆಗುತ್ತೆ. ಹೀಗಾಗಿ ಇಲ್ಲಿ 5ನೇ ತಾರೀಕಿನ ಒಳಗಡೆ ನೀವು ಒಮ್ಮೆ ಬಾರಿ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಅಥವಾ DBT app ಅಲ್ಲಿ ಪೇಮೆಂಟ್ ಸ್ಟೇಟಸ್ ಅನ್ನ ಚೆಕ್ ಮಾಡಬಹುದು. ವೀಕ್ಷಕರೇ, ನೀವು ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಂತ ಆಪ್ಷನ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನಿಮ್ಮ RC number ಅಥವಾ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕ್ಬಿಟ್ಟು ನೀವು ಅಧಿಕೃತವಾಗಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹಣ ಎಷ್ಟು ಕಂತು ನಿಮಗೆ ಬಂದಿದೆ, ಎಷ್ಟು ಕಂತು ರಿಲೀಸ್ ಆಗಿದೆ, ಯಾವಾಗ ಹಣ ಬಂದಿದೆ, DBT status ನೀವು ಚೆಕ್ ಮಾಡಬಹುದು. ಒಂದು ವೇಳೆ ಸಕ್ಸಸ್ಫುಲ್ ಪೇಮೆಂಟ್ ಅಂತ ಬಂದಿದ್ರೆ ನಿಮಗೆ ಹಣ ಬಂದಿದೆ ಅಂತ ಅರ್ಥ ಬ್ಯಾಂಕ್ ಖಾತೆಗೆ. ಒಂದು ವೇಳೆ ಪೆಂಡಿಂಗ್ ಅಥವಾ ರಿಜೆಕ್ಟೆಡ್ ಅಂತ ಇದ್ರೆ ಏನೋ ಸ್ವಲ್ಪ ಸಮಸ್ಯೆ ಆಗಿದೆ ಅಂತ ಅರ್ಥ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ GST account ಹಾಗೂ ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ದ ಮತ್ತು ಸರ್ಕಾರಿ ನೌಕರರ ಗೃಹಲಕ್ಷ್ಮಿಯರಿಗೆ ಹಣ ಬರೋದಿಲ್ಲ ಅಂತ ಹೇಳಲಾಗಿದೆ. ಅಂದ್ರೆ ವೀಕ್ಷಕರೇ, ಇದರ ಅರ್ಥ ಗೃಹಲಕ್ಷ್ಮಿಯರು ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿಯರ ಯಜಮಾನರು, ಇಲ್ಲಿ ಅವರು ಏನಾದರೂ ಸರ್ಕಾರಿ ನೌಕರರು ಆಗಿರ್ಬೋದು ಅಥವಾ ಎರಡನೇದಾಗಿ GST account ಇದ್ದು ಬಿಸ್ನೆಸ್ ಮಾಡ್ತಾ ಇದ್ದು GST return ಸಲ್ಲಿಕೆ ಮಾಡಿ ತೆರಿಗೆ ಪಾವತಿ ಮಾಡ್ತಾ ಇರಬಹುದು. ಇನ್ನು ಮೂರನೇದಾಗಿ ಇನ್ಕಮ್ ಟ್ಯಾಕ್ಸ್ ತೆರಿಗೆ, ಆದಾಯ ತೆರಿಗೆ ಪಾವತಿ ಮಾಡ್ತಾ ಇದ್ರೆ ಅವರು 25 ಲಕ್ಷ 30 ಲಕ್ಷ ತಿಂಗಳಿಗೆ ಆದಾಯ ಮಾಡಿ ಸರ್ಕಾರಕ್ಕೆ 1 ಲಕ್ಷ 2 ಲಕ್ಷ ತೆರಿಗೆ ಪಾವತಿ ಮಾಡ್ತಾ ಇದ್ರೆ ಇಂಥವರ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬರೋದು ನಿಲ್ಲಿಸಲಾಗಿದೆ. ಜುಲೈ ತಿಂಗಳಿಂದಲೇ ಇವರ ಖಾತೆಗೆ ಹಣ ಹಾಕೋದನ್ನ ನಿಲ್ಲಿಸಲಾಗಿದೆ ಅಂತ ಒಂದು ಅಪ್ಡೇಟ್ ಕೂಡ ಮೊದಲೇ ನಾನು ನಿಮಗೆ ಜುಲೈ ತಿಂಗಳಲ್ಲೇ ಹೇಳಿದ್ವಿ. ಸರ್ಕಾರ ಅನರ್ಹ ಗೃಹಲಕ್ಷ್ಮಿಯರನ್ನ ಕೈ ಬಿಡ್ತಾ ಇದ್ದಾರೆ. ಅನರ್ಹ ಗೃಹಲಕ್ಷ್ಮಿಯರನ್ನ ಪಟ್ಟಿಂದ ತೆಗೆದು ಹಾಕಲಾಗ್ತಾ ಇದೆ. ಈ ರೇಷನ್ ಕಾರ್ಡ್ ಲಿಸ್ಟ್ ಅಲ್ಲಿ, ಈ ರೇಷನ್ ಕಾರ್ಡ್ ಅಂದ್ರೆ ಎಲೆಕ್ಟ್ರಾನಿಕ್ ರೇಷನ್ ಕಾರ್ಡ್, ahara.karnataka.government.in ಎಂಬ ವೆಬ್ಸೈಟ್ ಅಲ್ಲಿ ನೀವು ಈ ರೇಷನ್ ಕಾರ್ಡ್ ಅಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವೋ ಎಂಬುದನ್ನು ಚೆಕ್ ಮಾಡಿಕೊಳ್ಳಿ. ರೇಷನ್ ಕಾರ್ಡ್ ಅಲ್ಲಿ ಗೃಹಲಕ್ಷ್ಮಿಯರ ಹೆಸರು ಯಜಮಾನಿಯ ಸ್ಥಾನದಲ್ಲಿದ್ರೆ ಅಂತವರಿಗೆ ಮಾತ್ರ ಹಣ ಬರುತ್ತೆ ಅಂತ ಹೇಳಲಾಗಿದೆ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಇಂದಿರಾ ಕಿಟ್ ವಿತರಣೆ ಮಾಡಬೇಕಾ ಅಥವಾ ಈ ವೋಚರ್ ಅಂದ್ರೆ ಎಲೆಕ್ಟ್ರಾನಿಕ್ ವೋಚರ್ ಕೊಡಬೇಕಾ? ಅಂದ್ರೆ ವೀಕ್ಷಕರೇ, ಒಂದು ಕಡೆಗೆ ಸರ್ಕಾರವೇ ನಿಮಗೆ ಇಲ್ಲಿ ಇಂದಿರಾ ಕಿಟ್ ಅನ್ನ ಕೊಡುತ್ತೆ, ಅದರಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ, ಹೆಸರು ಕಾಳು ಇರುತ್ತೆ. ಇನ್ನೊಂದು ಕಡೆಗೆ ಹಣಕಾಸು ಇಲಾಖೆಯಿಂದ ಒಂದು ಸಲಹೆ ಸರ್ಕಾರಕ್ಕೆ ಬಂದಿರುವಂತದ್ದು ಏನಪ್ಪಾ ಅಂದ್ರೆ, ವೋಚರ್ ಅನ್ನ ಕೊಟ್ರೆ ಹೇಗೆ? ಆ ಒಂದು ವೋಚರ್ ಅಂದ್ರೆ ಅದರಲ್ಲಿ ಹಣ ಇರುತ್ತೆ, ಆದ್ರೆ ಆ ಒಂದು ಹಣ ಬ್ಯಾಂಕ್ಗೆ ಬರೋದಿಲ್ಲ. ಆ ಒಂದು ಹಣವನ್ನ ಜನರು, ಆ ಕಾರ್ಡ್ದಾರರು, ಪಡಿತರ ಚೀಟಿದಾರರು ತಮಗೆ ಇಷ್ಟ ಬಂದ ವಸ್ತುಗಳನ್ನ ಅಂಗಡಿಗಳ ಮೂಲಕ ಖರೀದಿಯನ್ನ ಮಾಡಬಹುದು. ಆ ಒಂದು ವೋಚರ್ ಅಲ್ಲಿ ಇಂತಷ್ಟು ಅಂತ ಇಲ್ಲಿ ಹಣವನ್ನ ಹಾಕ್ತಾರೆ ಸರ್ಕಾರದಿಂದ. ಆ ಒಂದು ಹಣವನ್ನ ಇಲ್ಲಿ ಆ ಒಂದು ಯೂಸ್ ಮಾಡ್ಕೋಬಹುದು ಏನಾದ್ರೂ ಖರೀದಿ ಮಾಡ್ಬೇಕಂದ್ರೆ. ಆದ್ರೆ ಇದು ಕೇವಲ ಸಲಹೆ ಮಾತ್ರ. ಹೌದು, ಇದು ಹಣಕಾಸು ಇಲಾಖೆಯಿಂದ ಸಲಹೆ ಬಂದಿರುವಂತದ್ದು. ಇಂದಿರಾ ಕಿಟ್ ವಿತರಣೆ ಮಾಡುವಾಗ ಗುಣಮಟ್ಟತೆಯನ್ನ ಕಾಪಾಡಿಕೊಳ್ಬೇಕು, ದಾಸ್ತಾನು ಮಾಡಬೇಕು, ಬೆಲೆ ಏರಿಕೆ ಇಳಿಕೆ ಆಗ್ತಾ ಇರುತ್ತೆ, ಇದನ್ನ ಕಂಟ್ರೋಲ್ ಮಾಡಬೇಕು. ಹೀಗಾಗಿ ಈ ವೋಚರ್ ಕೊಟ್ರೆ ಹೇಗೆ ಎಂಬುವ ಒಂದು ಸಲಹೆ ಸರ್ಕಾರಕ್ಕೆ ಕೊಟ್ಟಿರುವಂತದ್ದು. ಆದ್ರೆ ಇಲ್ಲಿ ಇನ್ನೂ ಕೂಡ ಕರ್ನಾಟಕ ಸರ್ಕಾರದಿಂದ ಇದಕ್ಕೆ ಯಾವುದೇ ತರ ರಿಪ್ಲೈ ಬಂದಿಲ್ಲ. ಅಂದ್ರೆ ಅದಕ್ಕೆ ಈ ವೋಚರ್ ಕೊಡೋ ಬಗ್ಗೆ ಯಾವುದು ಕೂಡ ನಿರ್ಧಾರ ಮಾಡಿಲ್ಲ. ಇದು ಕೇವಲ ಸಲಹೆಯಾಗಿದೆ. ಆದ್ರೆ ಆಹಾರ ಇಲಾಖೆ ಸದ್ಯಕ್ಕೆ ಇಂದಿರಾ ಕಿಟ್ ವಿತರಣೆ ಮಾಡಲು ಎಲ್ಲ ಒಂದು ಸಿದ್ಧತೆಯನ್ನ ಮಾಡಿಕೊಂಡಿದೆ ಅಂತ ಇಲ್ಲಿ ಹೇಳಲಾಗಿದೆ. ಅನ್ನಭಾಗ್ಯ ಅಕ್ಕಿ ಜೊತೆಗೆ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡ್ತೀವಿ. ಎಲೆಕ್ಟ್ರಾನಿಕ್ ವೋಚರ್ ಅಂದ್ರೆ ಹಣ ನೀಡುವ ಯಾವುದೇ ರೀತಿ ಒಂದು ಪ್ರಸ್ತಾಪ ಸರ್ಕಾರದ ಮುಂದೆ ಸದ್ಯಕ್ಕೆ ಇಲ್ಲ ಅಂತಾನೂ ಕೂಡ ಇಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಮುಂದಿನ ಬರೋ ದಿನಗಳಲ್ಲಿ ಇದನ್ನ ಯಾವ ತರ ಇಂದಿರಾ ಕಿಟ್ ವಿತರಣೆ ಮಾಡಬೇಕು ಅದರ ಬಗ್ಗೆ ಅಪ್ಡೇಟ್ ನಿಮಗೆ ಕೊಡ್ತೇವೆ ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರಬಹುದು, ಆ BSNL 1 rupees internet ಅಂದ್ರೆ 1 ರೂಪಾಯಿ ಕೊಟ್ರೆ 30 ದಿನಗಳವರೆಗೂ 2 GB internet ಪ್ರತಿದಿನ, ಅನ್ಲಿಮಿಟೆಡ್ ಕರೆಗಳು, 100 SMS ಪ್ರತಿದಿನ. ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಈ ಒಂದು ಯೋಜನೆ ಹೊಸದಾಗಿ BSNL sim ಖರೀದಿ ಮಾಡ್ತಾ ಇರ್ತಾರಲ್ಲ ಅವರಿಗೆ ನವೆಂಬರ್ 15ರವರೆಗೂ ಮಾತ್ರ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ. ಯಾರಾದ್ರೂ ತಮ್ಮ ಒಂದು ಸಿಮ್ ಕಾರ್ಡ್ ಅನ್ನ ಪೋರ್ಟ್ ಮಾಡಬಹುದು ಅಥವಾ ಬೇರೆ ಸಿಮ್ಗೆ ಹೋಗಲು ಪ್ಲಾನಿಂಗ್ ಮಾಡ್ತಾ ಇದ್ರೆ ನೀವು ಹೊಸ BSNL sim ಅನ್ನ 1 ರೂಪಾಯಿ ಕೊಟ್ಟು ಇಲ್ಲಿ ಖರೀದಿ ಮಾಡಬಹುದು. ದೀಪಾವಳಿಗೆ ಅಂತ ಈ ಒಂದು ಆಫರ್ ಅನ್ನ ರಿಲೀಸ್ ಮಾಡಿದ್ದಾರೆ. ಹೀಗಾಗಿ 1 ರೂಪಾಯಿ ಕೊಟ್ರೆ ಇಲ್ಲಿ 30 ದಿನಗಳವರೆಗೂ ಇಂಟರ್ನೆಟ್, 100 SMS, unlimited ಕರೆಗಳನ್ನ ಕೊಡಲು BSNL company ನಿರ್ಧಾರ ಕೂಡ ಇಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಮತ್ತೆ ನೀವು ಯಾವ ಒಂದು ಸಿಮ್ ಕಾರ್ಡ್ ಅನ್ನ ಬಳಕೆ ಮಾಡ್ತಾ ಇದ್ದೀರಾ, ನಿಮ್ಮ ಸಿಮ್ ಕಾರ್ಡ್ ಹೆಸರನ್ನ ಕಮೆಂಟ್ ಮಾಡಿ. ನಾವು ಬಳಕೆ ಮಾಡ್ತಾ ಇರೋದು ಜಿಯೋ ಸಿಮ್. ನಿಮ್ಮ ಸಿಮ್ ಯಾವುದು ಎಂಬುದನ್ನ ಕಮೆಂಟ್ ಮಾಡಿ. ಏರ್ಟೆಲ್ ಅಂದ್ರೆ ಏರ್ಟೆಲ್ ಅಂತ ಕಮೆಂಟ್ ಮಾಡಿ, ವೊಡಾಫೋನ್ ಐಡಿಯಾ ಇದ್ರೆ VI ಅಂತ ಕಮೆಂಟ್ ಮಾಡಿ, ಹಾಗೂ BSNL ಇದ್ರೆ BSNL ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಈಗೆಲ್ಲ ಗೊತ್ತಿರೋ ಹಾಗೆ ಉಜ್ವಲ ಯೋಜನೆ ಬಗ್ಗೆ, ಉಚಿತ ಗ್ಯಾಸ್ ಸಿಲಿಂಡರ್ ಯಾರಿಗೆ ಸಿಗುತ್ತೆ, ಹೇಗೆ ಅರ್ಜಿ ಹಾಕಬೇಕು ಅಂತ ತುಂಬಾ ಜನ ಕಮೆಂಟ್ ಅಲ್ಲಿ ನಮಗೆ ಕೇಳ್ತಾ ಇದ್ರು. ಕೇಂದ್ರ ಸರ್ಕಾರದ ಈ ಒಂದು ಯೋಜನೆ, ಮೊದಲಿಗೆ ಈ ಒಂದು ಯೋಜನೆಗೆ ಅರ್ಜಿ ಹಾಕಬೇಕಂದ್ರೆ BPL card ಹೊಂದಿರಬೇಕು, ಕುಟುಂಬದ ಹೆಣ್ಣಿನ ಹೆಸರಿನಲ್ಲಿ ಖಾತೆ ಇರಬೇಕು, SCCC database ನಲ್ಲಿ ಹೆಸರು ಇರಬೇಕು, ಹಿಂದಿನ ಯಾವುದೇ LPG ಸಂಪರ್ಕ ಇರಬಾರದು. ಮತ್ತೆ ಉಚಿತವಾಗಿ LPG gas ಸಂಪರ್ಕ ಪಡೆದುಕೊಳ್ಳಬಹುದು ಈ ಯೋಜನೆ ಮೂಲಕ. ಒಂದು ಸಿಲಿಂಡರ್, ಸ್ಟೋವ್ ಮತ್ತು ಪೈಪ್ ಕಿಟ್ ಕೂಡ ಸರ್ಕಾರವೇ ನೀಡುತ್ತೆ. ಇತ್ತೀಚಿನ ಯೋಜನೆ ಪ್ರಕಾರ ಪ್ರತಿ ವರ್ಷ 3 ಉಚಿತ LPG ರಿಫಿಲ್ಗಳನ್ನು ಕೂಡ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಇದಕ್ಕಾಗಿ ನೀವು ಅರ್ಜಿ ಹಾಕಬೇಕಂದ್ರೆ ಹತ್ತಿರದ LPG ಏಜೆನ್ಸಿಗೆ ಹೋಗಬೇಕು, ಉಜ್ವಲ ಯೋಜನೆ ಫಾರ್ಮ್ ಅನ್ನ ಕೇಳಬೇಕು. ಅಗತ್ಯ ದಾಖಲೆಗಳು ಅಂದ್ರೆ ನಿಮ್ಮ ರೇಷನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್, ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಗೂ ಆಧಾರ್ ಕಾರ್ಡ್ನ ಒಂದು ಜೆರಾಕ್ಸ್ ಅನ್ನ ಕೊಡಬೇಕು. ಪರಿಶೀಲನೆ ಮಾಡಿದ ನಂತರ LPG ಸಂಪರ್ಕ ನಿಮ್ಮ ಹೆಸರಿನಲ್ಲಿ ಮಾಡಿಕೊಡಲಾಗುತ್ತೆ. ಮತ್ತೆ ಸರ್ಕಾರ ಪ್ರತಿ ಸಿಲಿಂಡರ್ಗೆ 300 ರೂಪಾಯಿ ಸಬ್ಸಿಡಿ ಕೂಡ ನೀಡುತ್ತೆ. ಅಂದ್ರೆ ಈಗ ಜನರು 1000 ರೂಪಾಯಿ ಕೊಟ್ಟು ಸಿಲಿಂಡರ್ ತಗೊಂಡ್ರೆ ಅವರಿಗೆ 700 ರೂಪಾಯಿ ಬೀಳುತ್ತೆ. ಯಾಕಂದ್ರೆ 1000 ರೂಪಾಯಿ ಪಾವತಿ ಮಾಡಿದ ಬಳಿಕ 300 ರೂಪಾಯಿ ಕೇಂದ್ರ ಸರ್ಕಾರ ಉಜ್ವಲ ಯೋಜನೆ ಫಲಾನುಭವಿಗಳಿಗೆ 300 ರೂಪಾಯಿ ಸಬ್ಸಿಡಿ ಅಮೌಂಟ್ ಅನ್ನ ಜಮೆ ಮಾಡುತ್ತೆ. ಹೀಗಾಗಿ ಬಡ ಮಹಿಳೆಯರಿಗೆ ಅಡುಗೆ ಖರ್ಚು ಕಡಿಮೆ ಆಗುತ್ತೆ. ಇದು ಗ್ರಾಮೀಣ ಮಹಿಳೆಯರಿಗೆ ಆರೋಗ್ಯಕರ ಜೀವನ, ಹೊಗೆ ರಹಿತ ಅಡುಗೆ ಮನೆ ಮತ್ತು ಸ್ವಾವಲಂಬನೆ ನೀಡುವುದು ಆಗಿರುತ್ತೆ ವೀಕ್ಷಕರೇ. ಮತ್ತೆ ಈ ಒಂದು ಯೋಜನೆಗೆ ಅರ್ಜಿ ಹಾಕಬೇಕಂದ್ರೆ ನೀವು ಕಡ್ಡಾಯವಾಗಿ BPL card ಹೊಂದಿರಬೇಕು ಮತ್ತೆ ಯಾವುದೇ LPG ಸಂಪರ್ಕ ಹಿಂದೆ ಹೊಂದಿರಬಾರದು ಅಂತ ಒಂದು ಕಂಡೀಷನ್ ಇರುವಂತದ್ದು. ಬನ್ನಿ ಈಗ ಬಂಗಾರ ಮತ್ತು ಬೆಳ್ಳಿ ದರ ಎಷ್ಟಾಗಿದೆ ಎಂಬುದರ ಬಗ್ಗೆ ಮಾಹಿತಿ ನೋಡೋಣ. 10 ಗ್ರಾಂ 24 ಕ್ಯಾರೆಟ್ ಚಿನ್ನ ಈಗ 1,26,000 ರೂಪಾಯಿಗೆ ಆಗಿದೆ. ಅಂದ್ರೆ ಮತ್ತೆ ಏರಿಕೆ ಆಗ್ತಾ ಇದೆ ಬಂಗಾರದ ಬೆಲೆ. ಇನ್ನು ಬೆಳ್ಳಿ ದರ ಮಾತ್ರ ಕುಸಿತ ಕಾಣ್ತಾ ಇದೆ. 1,58,000 ರೂಪಾಯಿಗೆ ಬಂದಿದೆ 1 ಕೆಜಿ ಬೆಳ್ಳಿ ದರ ವೀಕ್ಷಕರೇ. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ 18 ಕ್ಯಾರೆಟ್ ಚಿನ್ನವೂ ಕೂಡ ಈಗ 1 ಲಕ್ಷ ಗಡಿಯತ್ತ ಸಾಗ್ತಾ ಇದೆ. ಅಂದ್ರೆ ವೀಕ್ಷಕರೇ, 24 ಕ್ಯಾರೆಟ್ ಚಿನ್ನ 1,25,000 ರೂಪಾಯಿ ದಾಟಿದ್ದರೆ 18 ಕ್ಯಾರೆಟ್ ಚಿನ್ನವೂ ಕೂಡ ಈಗ 94,000 ರೂಪಾಯಿ ಆಗಿದ್ದು, ಇನ್ನೂ 6,000 ರೂಪಾಯಿ ಜಾಸ್ತಿ ಆದ್ರೆ ಇದು ಕೂಡ 1 ಲಕ್ಷ ರೂಪಾಯಿ ಪಾರಾಗುತ್ತೆ. ಇನ್ನು ಬೆಳ್ಳಿ ದರವೂ ಕೂಡ 1,95,000 ರೂಪಾಯಿ ಅಂದ್ರೆ ಒಂದು ವಾರದಲ್ಲಿ ಕುಸಿತ ಕಂಡು ಈಗ 1,57,000 ರೂಪಾಯಿ ಆಗಿದೆ. ಮುಂದಿನ ಬರೋ ದಿನಗಳಲ್ಲಿ ಬೆಳ್ಳಿ ದರ ಇಳಿಕೆ ಆಗುತ್ತಾ ಏರಿಕೆ ಆಗುತ್ತಾ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ಕಮೆಂಟ್ ಮಾಡಿ. ಆದ್ರೆ MCX gold futures ಮಾತ್ರ ಡಿಸೆಂಬರ್ನಲ್ಲಿ ಕಡಿಮೆ ಬೆಲೆಗೆ ಟ್ರೇಡ್ ಆಗ್ತಾ ಇದ್ದಾವೆ. 1,22,000 ರೂಪಾಯಿ 900 ರೂಪಾಯಿ ಆ ರೇಟಲ್ಲಿ ಟ್ರೇಡ್ ಆಗ್ತಾ ಇದ್ದಾವೆ. ಅಂದ್ರೆ 0.89% ಅಷ್ಟು ಬಂಗಾರದ ಗೋಲ್ಡ್ ಫ್ಯೂಚರ್ಸ್ ಡಿಸೆಂಬರ್ ಅವಧಿಯಲ್ಲಿ ಕಡಿಮೆ ಆಗುವ ನಿರೀಕ್ಷೆ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದು ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ. ಮತ್ತೆ ನೀವು ಇನ್ಮುಂದೆ ಚಿನ್ನವನ್ನ ಖರೀದಿ ಮಾಡ್ತೀರಾ ಅಂದ್ರೆ ಚಿನ್ನ ಖರೀದಿ ಮಾಡಿದ ಬಿಲ್ ಅನ್ನು ಕೂಡ ಸಂಗ್ರಹ ಮಾಡಿ.
ಭವಿಷ್ಯದಲ್ಲಿ ಸೇವೆಗಳನ್ನ ಪಡೆದುಕೊಳ್ಳಲು ಇದು ಅನುಕೂಲವಾಗುತ್ತೆ. ಹೌದು, ಚಿನ್ನ ಖರೀದಿಸುವಾಗ 2 ಲಕ್ಷಕ್ಕೂ ಹೆಚ್ಚು ಹಣ ಇದ್ದರೆ ಪಾವತಿ ಬ್ಯಾಂಕ್ ಚೆಕ್ ಅಥವಾ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ಆನ್ಲೈನ್ ಟ್ರಾನ್ಸ್ಫರ್ ಮೂಲಕ ಮಾಡಬೇಕು. ನಗದು ಪಾವತಿ 2 ಲಕ್ಷ ರೂಪಾಯಿಗಿಂತ ಹೆಚ್ಚಾದರೆ ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಪ್ರಕಾರ ನೋಂದಣಿ ಮಾಡುವುದು ಅಗತ್ಯವಾಗಿರುತ್ತದೆ. 50,000 ರೂಪಾಯಿಗಿಂತ ಹೆಚ್ಚು ಚಿನ್ನ ಖರೀದಿ ಮಾಡಿದರೆ ಪ್ಯಾನ್ ಕಾರ್ಡ್ ನೀಡಬೇಕು ಅಂತ ನಿಯಮ ಕೂಡ ಇದೆ ವೀಕ್ಷಕರೇ. ಇದು ನಗದು ಕಳ್ಳತನ, ಹಣ ಬೀಳು ಕಟ್ಟುವ ಪ್ರಕರಣ ತಡೆಯಲು ಅಗತ್ಯವಾಗುತ್ತದೆ ಅಂತ ಹೇಳಲಾಗಿದೆ. ಎಲ್ಲ ಚಿನ್ನದ ಅಂಗಡಿಗಳಲ್ಲೂ ಕೂಡ ಹಾಲ್ ಮಾರ್ಕಿಂಗ್ ಮತ್ತು ಬಿಐಎಸ್ ಸರ್ಟಿಫಿಕೇಟ್ ನೀಡಬೇಕು. 22 ಕ್ಯಾರೆಟ್ ಮತ್ತು 24 ಕ್ಯಾರೆಟ್ ಚಿನ್ನ ಖರೀದಿ ಮಾಡುವಾಗ ಹಾಲ್ ಮಾರ್ಕ್ ಸರ್ಟಿಫಿಕೇಶನ್ ಜಾರಿಯಾಗಿರಬೇಕು ಅಂತ ಹೇಳಲಾಗಿದೆ. ಒಬ್ಬ ವ್ಯಕ್ತಿ ಒಂದು ವರ್ಷದಲ್ಲಿ 1 ಕೆಜಿ ಚಿನ್ನ ಖರೀದಿ ಮಾಡಬಹುದು. ಅದು ಬಿಟ್ಟು ಜಾಸ್ತಿ ಖರೀದಿ ಮಾಡುವಂತಿಲ್ಲ. ದಂಪತಿಗಳಲ್ಲಿ, ಕುಟುಂಬ ಸದಸ್ಯರಲ್ಲಿ ಹೆಸರುಗಳಲ್ಲಿ ವಿತರಣೆ ಮಾಡಬಹುದು ಅಂತ ಹೇಳಲಾಗಿದೆ. ಚಿನ್ನ ಖರೀದಿ ಮಾಡುವಾಗ ಬಿಲ್ ಇಟ್ಕೊಳ್ಳುವುದು ಕಡ್ಡಾಯ ಮಾಡಲಾಗಿದೆ ವೀಕ್ಷಕರೇ. ಮತ್ತೆ ಚಿನ್ನ ಖರೀದಿ ಮಾಡುವಾಗ 3% GST, 22 carrot ಅಥವಾ 24 ಕ್ಯಾರೆಟ್ ಚಿನ್ನಕ್ಕೆ ಹಾಲ್ ಮಾರ್ಕಿಂಗ್ ಕಡ್ಡಾಯವಾಗಿ ಮಾಡಲಾಗಿದೆ. ಇದೆಲ್ಲ ಕೂಡ ಬಂಗಾರ ಖರೀದಿ ಮಾಡುವಾಗ ರೂಲ್ಸ್ಗಳು ಇರುತ್ತೆ. ಇದು ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ.